Friends, welcome back to our channel. ಸ್ನೇಹಿತರೆ, ಎಲ್ಲೆಡೆ ಬಿಗ್ ಬಾಸ್ ಹವಾ ಶುರುವಾಗಿದ್ದು, ಇದೀಗ ಬಿಗ್ ಬಾಸ್ ಪ್ರಸಾರಕ್ಕೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 3 ಧಾರಾವಾಹಿಗಳು ಮುಕ್ತಾಯವಾಗ್ತಿದೆ. ಜನಪ್ರಿಯ ಸೀರಿಯಲ್ ಒಂದು ಅಂತ್ಯ ಕಾಣ್ತಿರೋದು ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಬಿಗ್ ಬಾಸ್ ಆರಂಭಕ್ಕೆ ಕೊನೆಗೊಳ್ತಿರ್ತಕ್ಕಂಥ ಆ 3 ಧಾರಾವಾಹಿಗಳು ಯಾವುವು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಬಿಗ್ ಬಾಸ್ ಇಷ್ಟ ಆಗುತ್ತೆ ನಂಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಆರಂಭವಾಗೋದಕ್ಕೂ ಮುನ್ನ ಯಾವೆಲ್ಲ ಧಾರಾವಾಹಿಗಳು ಅಂತ್ಯ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕುತೂಹಲ ಪ್ರೇಕ್ಷಕ ವಲಯದಲ್ಲಿ ಕೇಳಿಬರುತ್ತೆ. ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 3 ಧಾರಾವಾಹಿಗಳು ಅಂತ್ಯ ಕಾಣುತ್ತೆ ಅಂತ ಹೇಳಲಾಗ್ತಾ ಇದೆ. ಕಿಚ್ಚ ಸುದೀಪ್ ಅವರ ಪ್ರೋಮೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಶುರುವಾಗುತ್ತೆ ಅನ್ನೋ ಹೊಸ ನ್ಯೂಸ್ ಬಂದ ತಕ್ಷಣ ಯಾವ ಸೀರಿಯಲ್ಗಳು ಅಂತ್ಯ ಕಾಣುತ್ತೆ ಅನ್ನುವಂತಹ ಚರ್ಚೆ ನಡೀತಾ ಇತ್ತು. ಇದೀಗ 3 ಸೀರಿಯಲ್ಗಳು ಅಂತ್ಯ ಕಾಣುತ್ತೆ ಅಂತ ಹೇಳಲಾಗ್ತಿದ್ದು, ಮೊದಲಿಗೆ ಯಜಮಾನ ಸೀರಿಯಲ್ ಮುಕ್ತಾಯವಾಗುತ್ತಂತೆ. ಅದ್ಭುತವಾಗಿ ಮೂಡಿ ಬರ್ತಾ ಇರ್ತಕ್ಕಂಥ ಸದ್ಯ ಅನಿತಾ ಮತ್ತು ಝಾನ್ಸಿ ನಡುವೆ ರಾಘವೇಂದ್ರನಿಗಾಗಿ ಪೈಪೋಟಿ ಸ್ಪರ್ಧೆ ನಡೆಸ್ತಿರ್ತಕ್ಕಂಥ ಈ ಧಾರಾವಾಹಿ ಇನ್ನೇನು ಮುಕ್ತಾಯವಾಗುತ್ತೆ ಅಂತ ಹೇಳಲಾಗ್ತಿದೆ. ಕೊನೆಗೂ ಸ್ಪರ್ಧೆಯಲ್ಲಿ ವಿಜೇತಿಯಾಗುವ ಮೂಲಕ ರಾಘು ಕೈಯನ್ನ ಝಾನ್ಸಿ ಹಿಡಿತಾಳೆ. ಹೀಗಾಗಿ ರಾಮಾಚಾರಿ ಮತ್ತು ಚಾರು ಎಂಟ್ರಿ ಈ ಒಂದು ಧಾರಾವಾಹಿಗೆ ಆಗಿರೋದ್ರಿಂದ ಧಾರಾವಾಹಿ ಸುಖಾಂತ್ಯ ಕಂಡು ಇದೇ ಸೆಪ್ಟೆಂಬರ್ 27ಕ್ಕೆ ಅಂತ್ಯವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ದೃಷ್ಟಿ ಬೊಟ್ಟು ಈ ಧಾರಾವಾಹಿಯಲ್ಲಿ ಎಲ್ಲವೂ ಸರಿಯಾಗಿದೆ ಅನ್ನೋಷ್ಟರಲ್ಲಿ ಇದೀಗ ದತ್ತಾಬಾಯಿ ಕಾಣೆಯಾಗಿದ್ದು ದೃಷ್ಟಿ ದತ್ತನಿಗಾಗಿ ಪರಿತಪಿಸ್ತಾ ಇದ್ದಾಳೆ. ದತ್ತಾಬಾಯಿ ಪಾತ್ರಧಾರಿ ವಿಜಯ್ ಸೂರ್ಯ ದಿಢೀರಾಗಿ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ಹೀಗಾಗಿ ದೃಷ್ಟಿಪಟ್ಟು ಧಾರಾವಾಹಿ ಕೂಡ ಮುಕ್ತಾಯವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಮಾಚಾರಿ 2022ರಲ್ಲಿ ಆರಂಭವಾದಂತಹ ರಾಮಾಚಾರಿ ಸೀರಿಯಲ್ ಇದೀಗ 3 ವರ್ಷಗಳನ್ನು ಪೂರೈಸಿದ್ದು, ರಾಮಾಚಾರಿ ಸೀರಿಯಲ್ ಹಲವಾರು ಟ್ವಿಸ್ಟ್ ಅಂಡ್ ಟರ್ನ್ಗಳ ಮೂಲಕ 900ಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪ್ರಸಾರ ಕಂಡಿದೆ. ಈ ಧಾರಾವಾಹಿ 1000 ಸಂಚಿಕೆಗೆ ಮುಕ್ತಾಯವಾಗುತ್ತೆ ಎನ್ನಲಾಗ್ತಿದ್ದು, ಆದರೆ ಬಿಗ್ ಬಾಸ್ ಆರಂಭವಾದ ಕೂಡಲೇ ಧಾರಾವಾಹಿ ಮುಕ್ತಾಯವಾಗೋದಿಲ್ಲ, ಒಂದೆರಡು ತಿಂಗಳ ನಂತರ ಈ ಧಾರಾವಾಹಿ ಮುಕ್ತಾಯವಾಗುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ಇದರಲ್ಲಿ ನಿಮ್ಮ ಫೇವ್ರೇಟ್ ಧಾರಾವಾಹಿ ಕೂಡ ಇದೆಯಾ? ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.